Samrat TV ಅವರಿಗೆ ನನ್ನ ಅಭಿನಂದನೆಗಳು. ತಮ್ಮ ಚಾನೆಲ್ ಅತ್ಯಂತ ಯಶಸ್ವಿ ಆಗಲಿ ಮತ್ತು ಸುದ್ದಿಯನ್ನು ಸಮಯಕ್ಕೆ ನಿಖರವಾಗಿ ತಾವು ಸಾರ್ವಜನಿಕರಿಗೆ ಮಾಹಿತಿ ನೀಡಿ ಅಂತ ಆರೋಗ್ಯ ಇಲಾಖೆ ವತಿಯಿಂದ ವೈಯಕ್ತಿಕವಾಗಿ ಕೂಡ ನಾನು ತನ್ನ ವಿಶಸ್ಸನ್ನು ಹೇಳ್ತೀನಿ. ಕೋವಿಡ್ ಅಪ್ರೋಪ್ರಿಯೇಟ್ ಬಿಹೇವಿಯರನ್ನು ಎಲ್ಲರೂ ಕೂಡ ಪಾಲಿಸಿ ಈ ಒಂದು ಹೊಸ ವರ್ಷ ಸರಿಯಾದ ರೀತಿಯಲ್ಲಿ ಆಚರಣೆ ಮಾಡಿ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಭಾವಿಸ್ತೀನಿ.
ಮಾಧ್ಯಮಗಳು ನಾಲ್ಕನೇ ಅಂಗ ಅಂತ ನಾವು ಕರಿತೇವೆ. ಎಲ್ಲಿ ನಾಲ್ಕು ಗೋಡೆ ಮಧ್ಯೆ ನಡೆಯುವಂಥದ್ದು ಅಥವಾ ಒಂದು ಸಂಸ್ಥೆ ಒಳಗಡೆ, ಒಂದು ವ್ಯವಸ್ಥೆ ಒಳಗಡೆ ನಡೆಯುವಂಥ ವಿಷಯವನ್ನು ದೇಶದ ಜಗತ್ತಿನ ಜನರಿಗೆ ಮುಟ್ಟಿಸುವಂತಹ ಒಂದು ವ್ಯವಸ್ಥೆ. ಹಾಗಾಗಿ ಮಾಧ್ಯಮಗಳ ಪಾತ್ರ ಭಾಳ ಮುಖ್ಯವಾಗಿರುತ್ತೆ. ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನೂ ಜನರಿಗೆ ಮುಟ್ಟಿಸೋದ್ರ ಮೂಲಕ ಒಳ್ಳೆಯದನ್ನು ಏನು ಅನುಸರಿಸ್ಬೇಕು, ಕೆಟ್ಟದ್ದನ್ನು ಏನು ಅನುಸರಿಸಬಾರ್ದು ಅಂತ ಹೇಳಿ ತಿಳುವಳಿಕೆ ಮೂಡಿಸುವ ನಿಟ್ಟಿನಲ್ಲಿ ಮಾಧ್ಯಮಗಳ ಪಾತ್ರ ಮಹತ್ವದ್ದಿದೆ. ಆ ನಿಟ್ಟಿನಲ್ಲಿ ಹೊಸ ಚಾನಲ್ ಸಾಮ್ರಾಟ್ ಪ್ರಾರಂಭ ಆಗಿದೆ. ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆ ಮತ್ತು ಸಕ್ಸಸ್ ಆಗಲಿ, ಒಳ್ಳೆಯ ಒಂದು ಚಾನಲ್ ಆಗಲಿ, ಮಾಧ್ಯಮ ಆಗಲಿ ಅಂತ ಹೇಳಿ ನಾನು ಆಶಯವನ್ನು ವ್ಯಕ್ತಪಡಿಸ್ತೇನೆ. ಹೊಸ ವರ್ಷದ ಶುಭಾಶಯಗಳನ್ನು ಕೂಡ ಚಾನಲಲ್ಲಿ ಸಿಬ್ಬಂದಿಗಳಿಗೆ, ಚಾನಲ್ಗೆ ಮತ್ತು ಎಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನು ಕೋರ್ತೇನೆ.
ನೂತನವಾಗಿ ಪ್ರಾರಂಭಗೊಂಡಂಥ ಸಾಮ್ರಾಟ್ ಚಾನಲ್ಗೆ ನನ್ನ ಆತ್ಮೀಯ ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ಒಳ್ಳೆಯ ಸುದ್ದಿಗಳನ್ನು ಜನರಿಗೆ ನೀಡುವ ಮೂಲಕ ಅತ್ಯಂತ ಒಂದು ಪ್ರಶಂಸೆಗೆ ಪಾತ್ರರಾಗಲಿ ಈ ಚಾನಲ್ ಅಂತ ನನ್ನಿಂದ ಒಂದು ಶುಭ ಹಾರೈಕೆ ಕೋರ್ತಾ ಇದ್ದೀನಿ. ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೂಡ ಕೋರ್ತೇನೆ.
Happy new year everyone. Samrat TV ಅವರ ಕಡೆಯಿಂದ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. May your life be filled with happiness and prosperity. Go on to live your life, everyone.
ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು.
2023ನ್ನು ಮುಕ್ತಾಯಗೊಂಡು ಹೊಸ ವರ್ಷ 2024ಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಎಲ್ಲ ಕರ್ನಾಟಕದ ಜನತೆಗೆ ಹಾಗೂ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಯಾವುದೇ ನಿರ್ಭೀತವಿಲ್ಲದೆ ಮತ್ತು ಯಾವುದೇ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕೆಡುಕುಗಳಂತೆ ಮುಂದಿನ ವರ್ಷ ಸುರಕ್ಷಿತವಾಗಿ ಮಳೆ ಮತ್ತು ಬೆಳೆ ಬಂದು ಎಲ್ಲ ರೈತರು ಮತ್ತು ಕಾರ್ಮಿಕರು ಯಾವ ರೋಗ ರುಜಿನಗಳು ಇಲ್ಲದಂತೆ ನಮ್ಮ ಕರ್ನಾಟಕದ ಸಮಸ್ತ ಜನಸಂಖ್ಯೆಯಾಗಿ ಸುಖ ಮತ್ತು ಸುಖಿನೋಭವ ಎಂಬ ಸಕಲ ಜನ ಸುಖಿನೋಭವ ಎಂಬ ವಾಕ್ಯದಡಿಗೆ 2024 ಪಾದಾರ್ಪಣೆ ಮಾಡಿ ಸಂಪೂರ್ಣವಾಗಿ ಮುಗಿಲಿ ಎಂದು ನಾನು ಶುಭ ಹಾರೈಸುತ್ತೇನೆ.
Happy New Year, everyone, and we expect a lot of entertainment from your side, and best luck.
ಒಳ್ಳೇದಾಗಲಿ ಎಲ್ಲ ಹೊಸ ವರ್ಷ ನಿಮಗೆ. ಈ ವರ್ಷ ಹೊಸ ವರ್ಷಕ್ಕೆ ನಿಮ್ಮದು ಚಾನಲ್ಗೆ ಎಲ್ಲ ದೇವರು ಒಳ್ಳೇದು ಮಾಡಲಿ.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸಾಮ್ರಾಟ್ ಟಿವಿ ಅವರಿಗೆ.
A very happy new year to all my friends all over the year, and we also wish Samrat TV to have a success in the next year, and our wishes and love always will be for Samrat TV.
ಹೊಸ ವರ್ಷದ ಶುಭಾಶಯಗಳು.
Happy New Year, everyone.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
Happy new year 2024. ಎಲ್ರಿಗೂ ವಿಶ್ ಮಾಡ್ತೀನಿ, ನಿಮ್ಮ ಆಸೆ ಆಕಾಂಕ್ಷೆಗಳೇನಿದ್ರು ತೀರ್ಲಿ ಅಂತ. Thank you.
Happy new year.
Samrat TV, happy new year 2024.
Samrat TV ಅವರಿಗೆ ಮತ್ತು ನಮ್ಮ ಕರ್ನಾಟಕದ ಮತ್ತು ನಮ್ಮ ಭಾರತ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಹೊಸ ವರ್ಷದ ಶುಭಾಶಯಗಳು ಸಾಮ್ರಾಟ್ ಟಿವಿ ಅವರಿಗೆ. ನಮಸ್ಕಾರಗಳು ಸರ್.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ.
ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಮತ್ತು ನಿಮ್ಮ ಇಯರ್ ಚೆನ್ನಾಗಿರಲಿ ಅಂತ ಭಾವಿಸ್ತೀನಿ.
ಎಲ್ಲ ಕರ್ನಾಟಕ ಜನತೆಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಈ ಕರ್ನಾಟಕದ ಜನತೆಗೆ ಏನಂದರೆ, ಈ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳೊಂದಿಗೆ ನನ್ನ ಮಾತು ಒಂದು ಏನಂದರೆ, ಎಲ್ಲರಿಗೂ ಒಳ್ಳೆಯದಾಗಬೇಕು.
ನನ್ನ ಕಡೆಯಿಂದ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ನೀವು ಏನು ಅಂದ್ಕೊಂಡ್ರೆ ಈ ವರ್ಷ ಫುಲ್ ನಿಮ್ಗೆ ಅಷ್ಟೇ ಪ್ರಾಸ್ಪರಸ್ ಆಗಿ ಅಂದ್ಕೊಂಡಿರೋದೆಲ್ಲ ಆಗಲಿ.
ಕರ್ನಾಟಕ ಜನತೆಗೆ ಹೊಸ ವರ್ಷದ ಶುಭಾಶಯಗಳು.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಸಾಮ್ರಾಟ್ ಟಿವಿ ಕಡೆ.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಸಾಮ್ರಾಟ್ ಟಿವಿ ಅವ್ರಿಗೆ. ಎಲ್ಲ ಖುಷಿ ಖುಷಿಯಾಗಿ ಹೊಸ ವರ್ಷನ ಸೆಲೆಬ್ರೇಟ್ ಮಾಡಿ.
Happy new year to everyone. May this new year be a very great year to you all.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಸಾಮ್ರಾಟ್ ಟಿವಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ. 2024 ಅವ್ರಿಗೆ ಒಳ್ಳೆ ಆರೋಗ್ಯ, ಆಯುಸ್ಸು ಎಲ್ಲರಿಗೂ ಕೊಡಲಿ, ಒಳ್ಳೆ ಇದು ಮಾಡಲಿ, ಮುಂದಿನ ಜೀವನ ಚೆನ್ನಾಗಿರಲಿ.
All the best Samrat TV. Happy new year to all.
Happy New Year 2024.